ಮೊದಲು ಶೆರೆ ಕುಡಿಯೋದ್ರಿಂದ ಒಂದನೇದು ದುಡ್ಡು ಹಾಳಾಗ್ತೈತಿ, ಎರಡನೇದು ಶರೀರ ಹಾಳಾಗ್ತೈತಿ, ಮೂರನೇದು ಮಾನ ಮರ್ಯಾದೆ ಹಾಳಾಗ್ತೈತಿ. ಹೆಂಗಂದ್ರ, ಶೆರೆ ಕುಡ್ದ ಫುಲ್ ಕುಡ್ದು ಎಲ್ಲೇ ಗಟರ್ನಾಗ ಬಿದ್ರ ಮಾಡಿದ್ರ ಅಲ್ಲಿ ನಾಲ್ಕು ಮಂದಿ ನೋಡಿದವ್ರು ಬೈಯೋರ್, ಉಗುಳೋರ್, ಛೀ, ಇದೇನು ಜೀವನ ಮಾಡೈತಿದ, ಇದಕ್ಕೆ ಬುದ್ಧಿ ಬರಂಗಿಲ್ಲ ನೋಡಿ, ಇಷ್ಟು ದಿವಸ ಅಂತ ಹೇಳಕತ್ರ ಕೇಳಂಗೇ ಇಲ್ಲ. ಆಮೇಲೆ ಒಂದು ಹಣ ಹಾಳಾತು, ಆರೋಗ್ಯ ಹಾಳಾತು, ಮರ್ಯಾದೆ ಹಾಳಾತು. ಆರೋಗ್ಯ ಹೆಂಗಪ್ಪ ಹಾಳಾಗ್ತದ ಅಂದ್ರೆ, ನಾನು ಡಾಕ್ಟರ್ ಇರೋದ್ರಿಂದ ಸ್ವಲ್ಪ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಕ್ಕೆ ಇಷ್ಟಪಡ್ತೀನಿ. ಶೆರೆ ಕುಡಿದು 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 ಕುಡ್ದ ಮೊದಲ ಲಿವರ್ಗೆ ಎಫೆಕ್ಟ್ ಆಗ್ತತಿ, ಲಿವರ್ ಸಿರೋಸಿಸ್ ಅಂತ ಆಗ್ತತಿ.